Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ Shruthi niranjan. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತು ಸಂಡೇ, ಹುಣ್ಣಿಮೆ ದಿನ ಇವತ್ತು. ಸೊ ಹಾಗಾಗಿ ನಾರ್ಮಲ್ ಒಂದು ವ್ಲಾಗ್ ಮಾಡೋಣ, ತುಂಬ ದಿನ ಬೇರೆ ಆಗಿತ್ತು ಅಂತ ಹೇಳ್ಬಿಟ್ಟು ನಾರ್ಮಲ್ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಏನೇನು ಬರುತ್ತೆ, ಏನೇನು ಆಗುತ್ತೆ ಅನ್ನೋದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಅದನ್ನು ಪೂರ್ತಿ ವಾಚ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಏನೇನು ಮಾಡ್ತೀನಿ ಅಂತ ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಾನು ಬೆಳಿಗ್ಗೆನೇ ಎದ್ದು ಬೇಗನೆ ಎದ್ದೆ, ಚಳಿ ಇದ್ರೂ. ಸೊ ಬೇಗ ಎದ್ದು ಎಲ್ಲ ಒರೆಸಿ ಗುಡಿಸಿ ಕ್ಲೀನ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪತ್ರೆ ಹೂವನ್ನೇ ಬಿಟ್ಟಿತ್ತು ಇವತ್ತು, ಯಾಕೋ ದಾಸವಾಳ ಹೂವು ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ಬರೀ ಪತ್ರೆ ಹೂವನ್ನೇ ಕಿತ್ಕೊಬಂದು ಹೂವು ಎಲ್ಲ ಮುಚ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನ್ನಿಸ್ತಾ ಇತ್ತು. ಪೂಜೆ ಎಲ್ಲ ಮುಗಿಸಿ ಹಾಗೆ ಕೂತ್ಕೊಂಡಿದ್ದೆ. ಅವನ ಹತ್ರ ಬಂದ್ಬಿಟ್ಟು ಹಾಗೆ ಮುಖ ನೋಡ್ಕೊಂಡು ಹಂಗೆ ಬರಪ್ಪಂತ ಬಂದು ತಪ್ಕೊಬಿಡ್ತಾನೆ. ಅದೊಂಥರ ಖುಷಿ ಅನಿಸುತ್ತೆ ಅಲ್ಲ ಮಕ್ಳುಗಳ ಥರ ಬಂದಾಗ. ಅವ್ನಿಗೇನೋ ಒಂಥರ ಖುಷಿ, ಏನೋ ಮಾಡ್ತಿದ್ದಾಳೆ ನಮ್ಮಮ್ಮ ನಾನು ಬಿಟ್ಬಿಟ್ಟು ಅಂತ ಹತ್ರ ಬಂದ್ಬಿಡ್ತಾನೆ, ಅವಾಗ ಖುಷಿ ಆಗುತ್ತೆ. ಸೊ ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮುಗೀತು. ಸೊ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ನಮ್ಮ ಫ್ಯಾಮಿಲಿ ಫ್ರೆಂಡ್ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ನನ್ನ ಬರ್ಡೇ ವೀಡಿಯೋದಲ್ಲಿ ನೋಡಿದ್ದೀರಾ ಅನಿಸುತ್ತೆ, ಪ್ರಜ್ವಲ್ ಅಂತ ಹುಡುಗನ ಹೆಸರು. ಸೊ ನಮ್ಮ ಯಜಮಾನ್ರಿಗೆ ಫ್ರೆಂಡು. ಸೊ ಅವ್ರ ಮನೆ ಇಲ್ಲೇ ಇರೋದು ರಾಮನಗರದಲ್ಲೇ. ಸೊ ಹಾಗಾಗಿ ಅವ್ರ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನು ವಿಶೇಷ ಅಂದರೆ ಇವತ್ತು ನಮ್ಮ ಪಾಪುಗೆ ಫಸ್ಟ್ ಟೈಮ್ ಚಿಕನ್ ತಿನ್ನಿಸ್ತಾ ಇದ್ದೀವಿ. ನಮ್ಮ ಮನೇಲಿ ಚಿಕನ್ ಮಾಡೋ ಆಗ ಇಲ್ಲ ಕೆಲವೊಂದು ಕಾರಣಗಳಿಂದ. ಸೊ ಹಾಗಾಗಿ ಅವ್ರ ಮನೇಲಿ ಮಾಡಿ ತಿನ್ನಿಸ್ಬೇಕು ಅನ್ನೋ ಕಾರಣಕ್ಕೆ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಬರ್ಡೇ ಆದಮೇಲೆ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ, ಸುಮ್ಮನೆ ಒಂದು ಗೆಟ್ ಟುಗೆದರ್ ಥರ ಆಗುತ್ತೆ ಅಂತ ಹೇಳಿಬಿಟ್ಟು ಅವ್ರ ಮನೆಗೆ ಹೋಗಿ ಅಲ್ಲೇ ಅಡುಗೆ ಮಾಡಿ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸಂಡೇ ಎಲ್ಲ ಹೇಗಿದ್ರು ಅಂದ್ಬಿಟ್ಟು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವ್ರ ಊರ ಹತ್ರ ಬಂದ್ವಿ, ಅವ್ರ ಮನೆಗೆ ಹೋಗಬೇಕು. ಸೊ ಅವ್ರ ಮನೆ ಹತ್ರ ಬಂದ್ವಿ. ಪಾಪು ಬರ್ತಾನೆ, ಆನ್ the way ಮಲ್ಕೊಂಬಿಟ್ಟಿದ್ದ ಗಾಡೀಲಿ. ಅವನು ಬಂದ ತಕ್ಷಣ ಅವ್ರ ರೂಮಲ್ಲಿ ಒಂದು ಕಡೆ ಮಲಗಿಸ್ದೆ ಅವನ್ನ. ಅವ್ನು ಮಲಗಿದ್ರೇ ನಮಗೆ ಕೆಲಸ ಆಗೋದು. ಸೊ ಹಾಗಾಗಿ ಮಲಗಿಸ್ದೆ. ಬಂದ ತಕ್ಷಣ ಅಡುಗೆ ಕೆಲ್ಸಕ್ಕೆ ಕೈ ಹಾಕಿದ್ವಿ, ಏಕೆಂದರೆ ಬರೋದೇ ತುಂಬ ಲೇಟ್ ಆಗಿಬಿಟ್ಟಿತ್ತು. ಹನ್ನೆರಡುವರೆ ನಾವು ಮನೆ ಬಿಟ್ಟಾಗ. ಸೊ ಊಟಕ್ಕೆ ಟೈಮ್ ಆಗಿಬಿಡತ್ತೆ ಅಂತ ಬೇಗ ಬೇಗ ಮಸಾಲೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ ನಾವು ನಮ್ಮ ಯಜಮಾನ್ರು. ಕೊತ್ತಂಬರಿ ಸೊಪ್ಪು, ಪುದೀನ, ಬೆಳ್ಳುಳ್ಳಿ, ಪ್ರತಿಯೊಂದು ಮಸಾಲೆಗೆ ಏನೇನು ಬೇಕೋ ಎಲ್ಲ ಅದನ್ನು ಬಿಡಿಸಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ವಿ. ಸೊ ಅಡುಗೆನ ಬಂದು ನಮ್ಮ ಯಜಮಾನ್ರು ಮತ್ತು ಅವ್ರ ಫ್ರೆಂಡ್ ಪ್ರಜ್ವಲ್ ಇದ್ದಾನಲ್ಲ, ಅವರಿಬ್ಬರು ಸೇರಿ ಮಾಡ್ತಾ ಇದ್ದಾರೆ. ನನಗೆ nonveg ಮಾಡೋಕ್ಕೆ ಬರಲ್ಲ, ಏಕೆಂದರೆ ನನ್ನ ನಮ್ಮಮ್ಮ ಮನೇಲೂ ಮಾಡ್ತಿರಲಿಲ್ಲ, ಸೊ ಇಲ್ಲೂ ಮಾಡ್ತಿಲ್ವಲ್ಲ. ಸೊ ನಾನು nonveg ಅಡುಗೆ ಕಲ್ತಿಲ್ಲ. ಸೊ ಅವರೇ ಮಾಡಿಕೊಡ್ತಿದ್ದಾರೆ. ಬಟ್ ನಮ್ಮ ಯಜಮಾನ್ರು ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಸೊ ಹಾಗಾಗಿ ಅವರೇ ಮಾಡ್ತಾಯಿದ್ದಾರೆ.
ಇದು ಕನೆಕ್ಟ್ ಮಾಡು ಕ್ರೋಮು. ಓಯ್, ಯಾಕೆ?
ಚೆನ್ನಾಗಿ ಬರಲಿಲ್ಲ ಅಂದರೆ ಹುಡಿಕೊಂಡು ಹೊಡಿಲಿ ಅಂತ. ಯಾಕೆ ಅಂದರೆ ಎಲ್ಲ ಬಿಡಿಸಿ ಇಟ್ಕೊಂಡಿದ್ವಿ. ಸೊ ಇಲ್ಲಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಒಟ್ಟಿಗೆ ಮನೆಯಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ರೆಡಿ ತೊಗೊಬನ್ನಿ ಅಂತ ಹೇಳಿದೆ, ಬಟ್ ಟೇಸ್ಟ್ ಇರಲ್ಲ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಕಬಾಬು ಮತ್ತು ಚಿಕನ್ನೇ ಮಾಡ್ತಾ ಇರೋದು. ಚಿಕನ್ ಕಬಾಬು, ಚಿಕನ್ ಫ್ರೈ ಮತ್ತು ಚಿಕನ್ ಸಾಂಬಾರು ಮೂರು ಐಟಮ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಫಸ್ಟಿಗೆ ಅವರು ಕಬಾಬ್ಗೆ ಕಲಸಿಟ್ಕೊಂಡ್ಬಿಡ್ತಾ ಇದ್ದಾರೆ, ಯಾಕೆಂದರೆ ಸ್ವಲ್ಪ ಹೊತ್ತು ನೆನಿಬೇಕಲ್ಲ. ಸೊ ಹಾಗಾಗಿ ಕಲಸಿಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾ ಇದ್ದಾರೆ ಅಲ್ಲಿ. ಕಾರ್ನ್ಫ್ಲೋರ್ ಪೌಡ್ರನ್ನ ಹಾಕ್ಕೊಂಡು ಮೊಟ್ಟೆ ಆ್ಯಸ್ ಯೂಶ್ವಲ್ ಎಲ್ಲರ ಮನೇಲಿ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಾರೆ. ಬಟ್ ನನಗೆ ನಮ್ಮ ಯಜಮಾನ್ರು ಮಾಡೋ ಅಡುಗೆ ಅಂದರೆ ನಂಗೆ ತುಂಬ ಇಷ್ಟ, ಚೆನ್ನಾಗಿ ಮಾಡಿಕೊಡ್ತಾರೆ ಫ್ರೈ, ಕಬಾಬು ಪ್ರತಿಯೊಂದೂ. ಸೊ ಇಲ್ಲಿ ಸ್ವಲ್ಪ ನಾವು ಖಾರ ಕಮ್ಮಿನೇ ಮಾಡ್ಕೋಬೇಕು, ಯಾಕೆಂದರೆ ಪಾಪುಗೆ
ಇರೋದನ್ನೇ ಮಾಡು ಪರವಾಗಿಲ್ಲ.
ಇರೋದ್ನಿಂದ ಟೇಸ್ಟ್ ಬರಲ್ಲ, ಸುಮ್ಮನೆ ಇರಲಿ.
ತಿನ್ನಿಸ್ತಾ ಇದ್ದೀವಲ್ಲ. ಈಗ
ಏನದು ಖಾರದ ಪುಡಿನ ಹಾಕಿರೋದು?
ಹ್ಞೂ ಮಸಾಲ ಚಿಕನ್ ಕಬಾಬ್ ಪೌಡ್ರು ಸ್ವಲ್ಪ ಹಾಕಿ ಸಾಕು, ಹತ್ತೊಲೆ ಇರ್ತದೆ.
ಏನದು ಹಾಕಿರೋದು ಖಾರಕ್ಕೆ?
ಹ್ಞೂ, ಈ ಥರ ಕಲಸಿದ್ರೆ ಚೆನ್ನಾಗಿ ಕಲಿಸ್ಬೋದು. ಕೈಯದ ಕೆಲಸ, ಕೈಯಲ್ಲಿ ಕೆಲಸಿರೋ ಫೇವರ್ ಬರಲ್ಲ ಕಣೋ.
ಸೊ ಇಲ್ಲಿ ಫ್ರೈಗೆ ಅಂದ್ಬಿಟ್ಟು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮಿಕ್ಸಿ ಜಾರ್ಗೆಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಂಡು ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕಡೆ ಕಬಾಬ್ನ ಕಲಸಿ ನೆನೆಯೋಕ್ಕೆ ಬಿಟ್ಟಿದ್ದಾರೆ. So next chicken fry.
Main ಹಾಕ್ಬೇಕಾದ್ರೆ ಬಿಟ್ಬಿಟ್ಟು ಅವಾಗ ಇವಾಗ ಬಂದವಳೆ.
ಸಾಕು, ನಿನ್ನೇನು ಹೇಳಲ್ವಲ್ಲ ರೆಸಿಪಿನ, ಜಸ್ಟ್ ಮಾಡ್ತಾ ಇದ್ದಾರೆ ಅಂತ ಹಾಕೋತೀನಿ.
ಹ್ಞೂ ಹಾಕು.
ಏನೆಲ್ಲ ಕೆಟ್ಟ ಕೆಟ್ಟ ಥರನೇ ಐತೆ.
ಏನು?
ಓ ಇಲ್ಲಿ ಚಿಕನ್ ಫ್ರೈ ರೆಡಿ ಆಗ್ತಾ ಇದೆ. ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡ್ಕೋಬೇಕು ಅಂತ ಅನ್ಕೋತೀನಿ, ಬಟ್ ಪಾಪು ಇರೋದ್ರಿಂದ ಭಯ, ಅವ್ನು ಎಲ್ಲಿ ಆಚೆ ಹೊರ್ಟೋಗ್ತಾನೋ ಏನಾದರೂ ಮಾಡ್ಕೊಬಿಡ್ತಾನೋ ಅನ್ನೋ ಭಯ. ಸೊ ಹಾಗಾಗಿ ಅವನ ಕಡೆ ಗಮನ ಕೊಡ್ತಾ ಇದೆ. ಸೊ ಇಲ್ಲಿ ಕಬಾಬ್ ಕೂಡ ರೆಡಿ ಆಗ್ತಾ ಇದೆ. ನನಗೆ ಕಬಾಬ್ ಅಂದರೆ ತುಂಬ ಫೇವ್ರೇಟು. ಚಿಕನ್ ಫ್ರೈ, ಕಬಾಬ್ ಇವೆರಡಿದ್ರೆ ನನಗೆ ರೈಸು ಬೇಡ, ಮುದ್ದೆನೂ ಬೇಡ, ನನಗಷ್ಟು ಫೇವ್ರೇಟು. ಬಟ್ ನಮ್ಮ ಯಜಮಾನರು ತುಂಬ ಚೆನ್ನಾಗಿ ಮಾಡ್ತಾರೆ, ನನಗೆ ಅದು ಇಷ್ಟ. ಸೊ ಹಾಗಾಗಿ ನನ್ನ ಬರ್ಡೇ ಗಿಫ್ಟ್ ಅಂತ ಹೇಳ್ಬಿಟ್ಟು ಅವರೇ ರೆಡಿ ಮಾಡ್ತಾ ಇದ್ದಾರೆ. ಸೊ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಬೇಡ, ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಣ, ಜೊತೆಗೆ ಪಾಪು ಕೂಡ ತಿಂದಂಗಾಗುತ್ತೆ ಅಂತ ಹೇಳ್ಬಿಟ್ಟು ಸೊ ಮನೇಲೇ ರೆಡಿ ಮಾಡ್ಕೊಡ್ತಾ ಇದ್ದಾರೆ. ಒಳಗಡೆ ಅವರಿಬ್ಬರು ಇನ್ನೂ ರೆಡಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಆಚೆ ಹಾಗೆ ಕೂತ್ಕೊಂಡು ಬಿಗ್ ಬಾಸ್ದು ರೀ ಟೆಲಿಕಾಸ್ಟ್ ನಡೀತಾ ಇತ್ತು. ಸೊ ಅದನ್ನು ನೋಡ್ಕೊಂಡು ಕೂತಿದ್ದೆ. ನೈಟ್ ಪೂರ್ತಿ ವಾಚ್ ಮಾಡಿರಲಿಲ್ಲ. ಸೊ ಹಾಗಾಗಿ ರೀ ಟೆಲಿಕಾಸ್ಟ್ ಹಾಕಿದ್ರಲ್ಲ ಅಂದ್ಬಿಟ್ಟು ಹಾಗೆ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದೆ. ನಮ್ಮ ಪಾಪು ಅಂತೂ ಸಿಕ್ಕಿದೆ ಚಾನ್ಸು, ನಮ್ಮನೇಲಾದರೆ ಕೂಡ ಹಾಕೊಂಡ್ಬಿಡ್ತೀನಿ, ಆಚೆ ಎಲ್ಲೂ ಬಿಡಲ್ಲ. ಸೊ ಅವ್ನಿಗಿಲ್ಲಿ ಏನೋ ಸಿಕ್ದಂಗೆ ಆಗ್ಬಿಟ್ಟಿದೆ, ದೊಡ್ಡ ಮನೆಗೆ ಬಂದುಬಿಟ್ಟಿದ್ದೀನಿ ಅಂತ ಅಂದ್ಕೊಂಡು ಆಚೆ ಎಲ್ಲ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ದ. ಸೊ ಇಲ್ಲಿ ಕಬಾಬ್ ಕೂಡ ಒಂದು ಒಬ್ಬೆ ಹಾಕಿ ಎತ್ತುತ್ತಾ ಇದ್ದಾರೆ. ಅದು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತ ಅಂದ್ಕೊಂಡು ಪ್ಲೇಟ್ಗೆ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಪ್ಲೇಟ್ಗೆ ಹಾಕ್ಕೊಂಡು ಬಂದೆ. ಒಂದು ನಾಲ್ಕು ಪೀಸ್ ಥರ ಹಾಕ್ಕೊಂಡು ಬಂದೆ. ಟೇಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ನಾನು ಹೇಳ್ಕೋಬೇಕು ಅಂತ ಹೇಳ್ತಾ ಇಲ್ಲ, ನಂಗೆ ನಮ್ಮ ಯಜಮಾನ್ರು ಮಾಡೋದು ನನಗೆ ಯಾವಾಗಲೂ ಚೆನ್ನಾಗಿರತ್ತೆ. ಸೊ ಹಾಗೆ ಪಾಪುಗೂ ಒಂದು ಬೈಟು, ಅವನಿಗೆ ಫ್ರೈನ ಸ್ವಲ್ಪ ಮೆತ್ತಗೆ ಮಾಡಿ ಅದನ್ನು ತಿನ್ನಿಸ್ತಾ ಇದ್ದೀನಿ. ತಿಂತಾ ಇದ್ದ, ಆಟ ಆಡಿಸ್ತಾನೆ ನನ್ನನ್ನು, ನೀನೇ ಬಾ ಎದ್ದು ಬಂದು ತಿನ್ನಿಸ್ಲಿ ಅನ್ನೋ ಥರ. ಸೊ ನಾನಿಲ್ಲಿ ಫ್ರೈ ಮತ್ತು ಕಬಾಬ್ನು ಎರಡನ್ನೂ ಹಾಕ್ಕೊಂಡು ಟೇಸ್ಟ್ಗೋಸ್ಕರ ಒಂದೆರಡೆರಡು ಪೀಸ್ ಹಾಕ್ಕೊಂಡು ಟೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಕೂಡ ಚೆನ್ನಾಗಿ ಬಂದಿತ್ತು.
ಇದೈತಿ ಅದು
ಎಲ್ಲರೂ ನಿಂತ್ಕೊ ಇಲ್ಲಿ ಇಲ್ಲಿ ಕೂಚು ಮುಟ್ಟೆ ಮಾಡ್ತೀನಿ ಅತ್ತಿ ಇಲ್ಲತ್ತ ಇಲ್ಲಿ.
ಬಿಟ್ಬಿಡು, ಆಟಾಡ್ಲಿ ಅವನು. ಮುಂದೆ ನೋಡ್ಕೊ ಬಾ, ಮುಂದೆ ನೋಡು, ಮುಂದೆ ನೋಡು.
ಟೂ ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ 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 ಮಾತಾಡ್ಬೇಡ ಹೋಗ್ ನೀನು, ಬೇಡ ನಿಂಗೆ.
ಊಟ ಎಲ್ಲ ಮುಗಿಸಿ ಹಾಗೆ ಒಂದು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಹೊರಗಡೆ ಎಲ್ಲ ಚೆನ್ನಾಗಿತ್ತು ವೆದರು ಕೂಡ. ಪಾಪು ಕೂಡ ಆಚೆ ಆಟ ಆಡ್ತಾ ಇದ್ದ. ನಾವು ಈ ಫ್ಯಾಮಿಲಿಲಿ ನಾವು ಫ್ಯಾಮಿಲಿ ಫ್ರೆಂಡ್ ಅಂತ ಅಂದರೆ ನಾವು ಫ್ಯಾಮಿಲಿ ಥರನೇ ಇದ್ದೀವಿ. ಸೊ ನಾವು ಯಾವತ್ತೂ ನಮ್ಮನ್ನ ಹೊರಗಡೆಯವ್ರ ಥರ ಅವರು ನೋಡಿಲ್ಲ, ನಾವು ಅವ್ರನ್ನ ನೋಡಿಲ್ಲ, ಒಂದೇ ಫ್ಯಾಮಿಲಿ ಥರನೇ ನೋಡಿದ್ದಾರೆ. ನಮ್ಮನ್ನೂ ಅವ್ರು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ. ಖುಷಿ ಆಗುತ್ತೆ ನಮ್ಗೆ ಇಲ್ಲಿ ಬಂದಾಗ. ಸ್ವಂತ ಸಂಬಂಧಿಕರು ಕೂಡ ನಮ್ಮನ್ನ ಅಷ್ಟು ಇದಾಗಿ ಮಾತಾಡ್ಸಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ. ಸೊ ಹೊರಗಡೆಯವರೇ ನಮ್ಗೆ ಯಾವತ್ತೂ ಆಗೋದು. ಸೊ ಅದೊಂದು ಖುಷಿ ಅನಿಸುತ್ತೆ ನಮಗೆ. ಫ್ಯಾ ಫ್ರೆಂಡ್ಸ್ ಅಂದ್ರೇ ಖುಷಿ. ಊಟ ಎಲ್ಲ ಮುಗಿಸ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು ಊಟ ಕೂಡ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲರ ಜೊತೆ ಮಾತಾಡ್ಕೊಂಡು ಹಾಗೆ ಹರಟೆ ಮಾಡಿಕೊಂಡು ಮನೆಗೆ ಕೂಡ ಹೊರಟ್ವಿ. ಆಲ್ರೆಡಿ ಸಂಜೆ ಆಗಿಬಿಟ್ಟಿತ್ತು, ಆರು ಗಂಟೆ ಆಗಿಬಿಟ್ಟಿತ್ತು. ವೆದರು ಫುಲ್ಲು ಕೋಲ್ಡ್ ಆಗಿತ್ತು, ತುಂಬ ಚಳಿ ಆಗ್ತಾಯಿತ್ತು. ಸೊ ಹಾಗೆ ಮನೆಗೆ ಹೊರಡೋಣ ಅಂತ ಹೊರಟ್ವಿ. ನಮ್ಮ ಮನೆಗೆ ಬಂದ ತಕ್ಷಣ ನಮ್ಮದು ಒಂದು ಪದ್ಧತಿ ಇದೆ, ಸ್ನಾನ ಮಾಡಬೇಕು nonveg ತಿಂದಮೇಲೆ. ಸೊ ಹಾಗಾಗಿ ಸ್ನಾನ ಮಾಡಿಕೊಂಡು ಬಂದು ಕಾಫಿ ಕುಡಿಯೋಣ ಅಂತ ಕಾಫಿ ಕುಡಿತಾ ಇದ್ದೀನಿ. ಬರೋಷ್ಟರಲ್ಲಿ ಆಲ್ರೆಡಿ ನಮ್ಮ ಅತ್ತೆ ರೆಡಿ ಮಾಡಿದರು. ಸೊ ಕಾಫಿ ಕುಡಿತಾ ಇದ್ದೀನಿ. ಪಾಪುಗೆ ಬಿಸ್ಕೆಟ್ ಕೊಟ್ಟಿದ್ದೆ. ಅವ್ನು ಬಂದ ತಕ್ಷಣ ಈವ್ನಿಂಗು ಮತ್ತು ಬೆಳಿಗ್ಗೆ ಮಾರ್ನಿಂಗು ಎರಡು ಟೈಮ್ ಒಂದು ಬಿಸ್ಕೆಟ್ ಕೊಟ್ಬಿಡಬೇಕು. ಸೊ ಹಾಗೆ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಸಾಂಬಾರಿತ್ತು ಬೆಳಿಗ್ಗೆದೇ, ಸೊ ಅದಕ್ಕೇ ರೈಸು ಮತ್ತು ಮುದ್ದೆನ ರೆಡಿ ಮಾಡಿಕೊಂಡೆ.
ಆ್ಯಂಡ್ ನಾನು ನೈಟು ವೀಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಪಾಪು ಸ್ವಲ್ಪ ಅನ್ಕಂಫರ್ಟಬಲ್ ಆಗಿದೆ. ಸೊ ನಾನು ಅವನ ಕಡೆ ಗಮನ ಕೊಡಬೇಕಿತ್ತು. ಸೊ ಹಾಗಾಗಿ ನೈಟ್ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ನಾನು ಮಾರ್ನಿಂಗ್ ಎದ್ದು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಫ್ಯಾಮಿಲಿ ಫ್ರೆಂಡ್ಸ್ ಅಂದಮೇಲೆ ಖುಷಿ ಅನಿಸುತ್ತಲ್ಲ ಆ ಒಂದು ಮೂಮೆಂಟು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ರಿಗೂ ತುಂಬ thanks. And ಬೇರೆಯವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thanks for watching.